ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ,ಶಿಕ್ಷಕರು ಹೃದಯವಂತಿಕೆ ಹೊಂದಬೇಕು. ಸ್ನೇಹಿತರ ಬಳಗ ಅಬ್ದುಲ್ ರಹಮಾನ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ವಿದ್ಯಾರ್ಥಿಗಳು ಗುರು ಹಿರಿಯರನ್ನ ಗೌರವಿಸುವುದನ್ನು ರೂಢಿಸಿಕೊಳ್ಳಬೇಕು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಮಕ್ಕಳಿಗೆ ಹೃದಯವಂತಿಕೆಯಿಂದ ಶಿಕ್ಷಣ ಕೊಡಬೇಕಾಗಿದೆ ಎಂದು ಸಮಾಜ ಸೇವಕರು ಹಾಗೂ ಸ್ನೇಹಿತರ ಬಳಗದ ಅಧ್ಯಕ್ಷರು ಆದ ಬಿ ಅಬ್ದುಲ್ ರಹಮಾನ್ ಅವರು ಹೇಳಿದ್ದಾರೆ. ಅವರು ನವೆಂಬರ್ ಹನ್ನೊಂದರಂದು ಡಾಕ್ಟರ್ ಮೌಲಾನಾ ಅಬೂ ಕಲಾಂ ಆಜಾದ್ ಅವರ ಹುಟ್ಟು ಜನ್ಮದಿನದ ಪ್ರಯುಕ್ತವಾಗಿ ಮೌಲಾನಾ ಅಬೂ ಕಲಾಂ ಆಜಾದ್ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಉರ್ದು ಶಾಲೆಯ ಸಹಭಾಗಿತ್ವದೊಂದಿಗೆ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ ಹಾಗೂ ಅಬೂ ಕಲಾಂ ರವರ ಜನ್ಮ ದಿನಾಚರಣೆ ಆಚರಣೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಅವರು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ತಿಳುವಳಿಕೆ ಮತ್ತು ಮೌಲಾನಾ ಅಬೂ ಕಲಾಂ ಆಜಾದ್ ರವರ ಜೀವನ ಚರಿತ್ರೆಯನ್ನ ವಿಸ್ತಾರವಾಗಿ ತಿಳಿಸಿದ್ದಾರೆ. ಸಮಾಜದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಇಸ್ಲಾಮಿ, ಬೌದ್ಧ, ಸಿಖ್ ಸೇರಿ ಸರ್ವರಲ್ಲಿಯೂ ಕೂಡ ಮಾನವೀಯ ಮೌಲ್ಯಗಳ ಮೂಲಕ ಏಕತೆಯನ್ನ ತೋರಿಸಿಕೊಟ್ಟ ಮಹಾನ್ ವ್ಯಕ್ತಿ ಅಬ್ದುಲ್ ಕಲಾಂ ರವರಾಗಿದ್ದಾರೆ. ಅವರು ಆಜಾದ್ ಸ್ವತಂತ್ರ ಹೋರಾಟಗಾರರು. ಅವರು ಸರ್ವರಲ್ಲಿಯೂ ಕೂಡ ಏಕತೆಯನ್ನ ಸಾರಿದ್ದಾರೆ. ವಿದ್ಯಾರ್ಥಿ ಜೀವನ ಬಂಗಾರದಂತಹ ಜೀವನ, ಜಾತಿ ಮತ ಪಂಥಗಳೆಂಬ ವಿಷವರ್ತುಲದಿಂದ ದೂರವಿರಬೇಕು. ಸರ್ವರು ಸಮಾನರು ಎಂಬ ವಿಶಾಲ ಮನೋಭಾವ, ಸೌಹಾರ್ದತೆ ರೂಢಿಸಿಕೊಳ್ಳಬೇಕು. ಮಕ್ಕಳು ಉತ್ತಮ ಸಂಸ್ಕಾರ, ಶಿಸ್ತು ಜೊತೆಗೆ ಗುಣಮಟ್ಟದ ಶಿಕ್ಷಣ ಹೊಂದಬೇಕು. ಆ ನಿಟ್ಟಿನಲ್ಲಿ ಪೋಷಕರು, ಶಿಕ್ಷಕರು ಹೆಚ್ಚು ಒತ್ತು ನೀಡಬೇಕಾಗಿದೆ ಎಂದಿದ್ದಾರೆ.
ಅಳ್ತೀರಿ, ನನ್ನ ಮಾತು ಬರ್ದಿಟ್ಕೊಳ್ರಿ, ತಲೆಯಲ್ಲೇ ಬರ್ದಿಟ್ಕೊಳ್ರಿ, ಫೀಲ್ಡ್ ಮಾರ್ಕ್ ಇಟ್ಕೊಳ್ರಿ ನೀವು. ಯಾಕೆಂದ್ರೆ ನಾನು ಓದ್ಲಾರ್ದಂತನು ನನ್ಗೆ ಯಾವ್ದೋ ಇಂಗ್ಲೀಷ್ ರೈಟಿಂಗ್ ಬಂದ್ರೆ ನಾನು ಏನು ಮಾಡ್ಕೊಳಕ್ ಆಗ್ತಾ ಇಲ್ಲ. ನನ್ನ ಮಕ್ಕಳು ಹಂಗಾಗಿ ಇಂಜಿನಿಯರು, ಒಬ್ರು ಇಬ್ರು ಡಾಕ್ಟರ್ ಆಗಿದ್ದಾರೆ. ದೇವರದ್ದು ಎಲ್ಲರ ಹಿರಿಯರ ಆಶೀರ್ವಾದದಿಂದ ಅವ್ರು ಕೂಡ ಓದಿಸ್ತೀನಿ. ನಾನು ಓದಕ್ಕಾಗಲ್ಲ, ನಾನು ಓದಬೇಕು, ನನ್ನ ಕೈಲಿಂದ ಆಗಲ್ಲ, ಆದ್ರೆ ಮಾತಾಡ್ತೀನಿ. I A S ಅಧಿಕಾರಿಗಳ ಜೊತೆ ಬೆಳೆದು ಬಂದಿನಲ್ಲ, ಆ ಬೆಳೆದು ಬಂದಿದ್ದಕ್ಕೆ ನಾನು ಮಾತಾಡೋಕೆ ಇಷ್ಟೊಂದು ಧೈರ್ಯ ಇದೆ ಅಂತ ಹೇಳ್ತಾ ಇದ್ದೀನಿ. ಹಿರಿಯನು ಲಕ್ಷ ಮಂದಿ ಇದ್ರೆ ಕೂಡ ಮಾತಾಡೋಷ್ಟು ಧೈರ್ಯ ನನಗೆ ಆ ಭಗವಂತ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಇದೊಂದು ಸಮಾಜ ಸೇವೆ. ಮನುಷ್ಯ ಸಾಮಾಜಿಕವಾಗಿ ಬೆಳೆದು ಬರ್ಬೇಕು ಯಾವಾಗ್ಲೂ. ಎಲ್ಲಿ ಸಾಮಾಜಿಕವಾಗಿ ಬೆಳೆದು ಬರ್ತಾನ ಅವನು ಯಾರಿಗೂ ಧೈರ್ಯ, ಯಾರಿಗೂ ಎದುರಲ್ಲ. ಅವನು ನಿಮ್ಮನಿಗೂ ಎದುರಲ್ಲ, ಈ ಭೂಮಿ ಮೇಲೆ ಇರ್ತಕ್ಕಂಥ ನರ ನರ ಮನುಷ್ಯನಿಗೆ ಎದುರಕ್ಕೆ ಸಾಧ್ಯನೇ ಇಲ್ಲ. ಸಾಮಾಜಿಕವಾಗಿ ಬೆಳೆದು ಬಂದಂತಾನ. ಸಾಮಾಜಿಕವಾಗಿ ಬೆಳೆದು ಬರ್ಬೇಕಂತ ಹೇಳಿದ್ರೆ ಪ್ರತಿ ಪರಿಜ್ಞಾನ ಇರ್ಬೇಕು ಅವನಿಗೆ. ಪರಿಜ್ಞಾನನ ನಾವು ಕಲ್ಪಿಸ್ಕೋಬೇಕು, ರೂಪಿಸ್ಕೋಬೇಕು. ನಾವು ಯಾರ ಹತ್ರ ಹೆಂಗ್ ಮಾತಾಡ್ಬೇಕು, ಎಲ್ಲಿ ಏನ್ ಮಾತಾಡ್ಬೇಕು, ವಿಚಾರಗಳನ್ನ ತಿಳ್ಕೋಬೇಕು. ವಿಚಾರ ಒಳ್ಳೆ ಥಾಟ್ಸ್ನ ಬೆಳೆಸ್ಕೋಬೇಕು ಜೀವನದಲ್ಲಿ. ಮನುಷ್ಯ ಇದಲ್ಲ, ಯಾವತ್ತು ಕೆಟ್ಟ ಥಾಟ್ಸಿಗೆ ಇನ್ನೊಬ್ಬರ ಬಗ್ಗೆ ನಾವು ಬಟ್ ತೋರ್ಸಿವಿ ಅಂದ್ರೆ ಅನ್ಕೊಳ್ಳಿ, ನಿಮಗೆ ನಿಮಗೆ ನಾವು ನಾಲ್ಕು ಬಟ್ಟೆ ನಾವು ಹಿಂದೆ ಇದಾವ ಅಂತ ತೋರಿಸ್ತಾರೆ. ಜಾತಿ, ಜನಾಂಗ, ಧರ್ಮ ಅವನ್ನೆಲ್ಲ ಒಂದ್ ಕಡೆಗೆ ಇಡ್ಬೇಕು ವಿದ್ಯಾರ್ಥಿಗಳೇ. ನಿಮಗೆ ಇವತ್ತು ನಿಮಗೆ ಯಾರು ಈ ಮಾತನ್ನ ನೀವು ಓಪನ್ ಆಗಿ ಹೇಳಕ್ ಸಾಧ್ಯನೇ ಇಲ್ಲ. ನಾನು ಹೇಳ್ತೀನಿ, ಬರ್ಕೊಡ್ತೀನಿ ನಿಮಗೆ. ಎಲ್ಲಿ ಜಾತಿ ಜನಾಂಗ ಅಂತ ನೀವು ಹೋಗ್ತೀರಾ ಅವಾಗ ಡೆಫಿನೆಟ್ಲಿ ಫೇಲ್ಯೂರ್ ಆಗ್ತೀರಿ. ನಿಮ್ಗೆ ಇನ್ನೊಬ್ಬ ಜನಾಂಗದವನು ಸಿಗ್ತಾನೆ, ಅವ್ನು ಒಳ್ಳೆ ಸ್ನೇಹಿತ ಆಗ್ತಾನೆ. ಅವನನ್ನು ಅವನು ನಿನ್ನ ತಲೆಯಲ್ಲಿ ಅದು ಫಿಟ್ಟಿದ್ರೆ ಅವನಿಗೆ ಕರ್ಕೊಳ್ಳಲ್ಲ ನೀನು, ಅವನ ಜೊತೆ ಸೇರಕ್ ಇಷ್ಟಪಡಲ್ಲ ನೀನು. ಅವಾಗ ನೀನೇನೋ ಮಾಡ್ತೀಯ?
ಒಂದೆಲ್ಲ ಒಂದ್ ಕಡೆ ತೆಗೆದಿಡ್ಬೇಕು. ನಾವು ಮನುಷ್ಯರು, ನಾವು ಭಾರತೀಯರು, ಅದು ನಮ್ಮ ಪ್ರಜ್ಞೆಯಲ್ಲಿ ಇರ್ಬೇಕು. ನಾವು ಪ್ರಜ್ಞಾವಂತರ ಮನುಷ್ಯರಾಗಿ ಬದುಕ್ಬೇಕು. ನಾವು ಯಾವತ್ತು ನಾವು ಪ್ರಜ್ಞಾವಂತರಾಗಿ ಬದುಕ್ತೀವಿ, ಯಾರು ಹೇಳಿದ್ರು ಕೇಳಕ್ ಹೋಗ್ಬೇಡಿ ನೀವು. ಯಾರು ಇದು ಐತಲ್ಲ ದೊಡ್ಡ ರೋಗ ದುರಂತ ನಮ್ಮ ದೇಶದ್ದು. ನಾನು ತುಂಬಾ ನೋವು ಅನಿಸ್ತಾ ಇದೆ. ನನ್ನ ಜೊತೆಲಿ I A S ಅಧಿಕಾರಿಗಳು ಎಲ್ಲ, ರೆಹಮಾನ್ ಜಿ ನೀವು ಮೊದಲೇ ಏನ್ ಮಾತಾಡ್ಬೇಕಾಗಿದ್ರೆ ನೀವು ಧರ್ಮದ ಜಾತಿ ಬಗ್ಗೆನೇ ಮಾತಾಡ್ರಿ ಅಂತ ಹೇಳ್ತಾರೆ ನನಗೆ. ಎಲ್ಲಿ ಯಾವ ಸ್ಟೂಡೆಂಟ್ ತಲೆಯಲ್ಲಿ ಯಾವ್ದು ವಿಷದ ಬೀಜ ಬಿಸ್ತಾರ ಅವ್ರು ಕಿತ್ತು ಹೋಗಿರೋ ಹೊರಗೆ ಅವ್ರನ್ನ ಅಂತ ಹೇಳ್ತಾ ಇದ್ದಾರೆ. ಅಭಿಮಾನ ಬೆಳೆಸ್ಕೊಳ್ಳಿ. ನಮ್ಮವರು, ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಗಳು, ನಮ್ಮ ಟೀಚರ್ಸು. ಅವ್ರು ಟೀಚರ್ಸ್ ಅಂದ್ರೆ ದುಡ್ಡು ದುಡ್ಡಿಗೋಸ್ಕರ ಮಾತಾಡ್ತಿದ್ರ? ಖಂಡಿತವಾಗ್ಲೂ ಇಲ್ಲ. ನೀವು ಬೆಳೆದು ನೋಡಿ, ನೀವು ಒಂದು ಒಂದು ಸಣ್ಣ ಅಧಿಕಾರಿಯಾಗಿ ಸರ್ ಯಾವಾಗ ಅನೌನ್ಸ್ ಮಾಡಿ ಸರ್ ಎಲ್ಲ ಕಂಡಾಗ ಸರ್ ನಮಸ್ಕಾರ ಸರ್ ಅಂತ ತಲೆ ಬಗ್ಸಿ ನೀವು ಮಾತಾಡ್ತಿರಲ್ಲ, ಅವರು ಇಲ್ಲಿ ಹೇಳಲ್ಲ, ಅವ್ರ ಮನೆಯವರು ಅವ್ರ ಮಿಸಸ್ಗೆ ಹೇಳ್ತಾರೆ, ಏ ನಮ್ಮ ಸ್ಟೂಡೆಂಟ್ ಖಂಡಿತ ಕಣೆ, ಅವ್ನು ದೊಡ್ಡ ಕಾರ್ನಲ್ಲಿ ಹೋಗ್ತಿದ್ದ, ನಿಲ್ಸಿ ನನಗೆ ಮಾತಾಡ್ಸಿ ಸರ್ ಕಾಫಿ ಕುಡಿತೀರಾ ಅಂತೇಳಿ ಅವ್ರು ನೀವು ಕಾಫಿ ಅಂತ ಕುಡಿಸಿದ್ರೆ ಅವ್ರ ಮನೆಗೆ ಹೋಗ್ಬಿಟ್ಟು ದೋಸೆ ಇಡ್ಲಿ ಅವೆಲ್ಲ ತಿನ್ಸ್ಬಿಟ್ಟ ಕಣೆ ನನಗೆ, ನಮ್ಮ ಸ್ನೇಹಿತ, ನನ್ನ ಆತ್ಮ, ನನ್ನ ನಮ್ಮ ಸ್ಟೂಡೆಂಟ್ ಅಂತೆ ಅವನು ಅಂತ ಹೇಳ್ತಾರೆ. ಬೆಳೆದು ಬರ್ಬೇಕು ನೀವು. ನಿಮಗೇನು ಅನ್ಕೊಳ್ಳಲ್ಲ, ಈಗ ಏನಿಸ್ತದೆ, ನಾನು ಏನು ಮಾಡೋಕ್ಕಾಗತ್ತೆ, ನನ್ನ ಕೈಲಿ ಏನಾಗತ್ತೆ, ನಾನು ಏನು ಮಾಡಲಾರೆ ಅಂತ ನೀವು ಭಾವನೆಗಳು ಅನ್ಕೊಂತೀರ. ತೆಗೆದಾಕ್ರಿ ಅದನ್ನ. ಬೇಸಿಕ್ ಚಾಲು ಮಾಡ್ರಿ, ಮುಂದೆ ನೀವು ದೊಡ್ಡ ಮರವಾಗ್ತೀರಿ, ದೊಡ್ಡ ಅಧಿಕಾರಿ ಆಗ್ತೀರಿ. ಆ ಅಧಿಕಾರಿ ಆದಾಗ ನೀವು ಏನ್ ಬೇಕಾದ್ರೂ ಅನುಭವಿಸ್ಬೋದು. ಮನುಷ್ಯನು ಯಾವಾಗ್ಲೂ ಧಾರಾಳವಾಗಿರ್ಬೇಕು, ಸ್ವಾಭಾವಿಕವಾಗಿ ಬೆಳೆದು ಬರ್ಬೇಕು. ನೋಡಿದ ತಕ್ಷಣ ನಮ್ಮ ನೋಡಿದ ತಕ್ಷಣ ಹಿಂಗ ಅನ್ನಂಗ ಇರ್ಬೇಕು ನಾವು. ಅವಾಗ ಏನಾದ್ರೂ ಜೀವನ ರೂಪಿಸ್ಕೊಳಕ್ಕೆ ಆಗುತ್ತೆ. ವಿದ್ಯಾರ್ಥಿಗಳೇ, ನೀವು ಚೆನ್ನಾಗಿ ಓದ್ರಿ. ಮೊದಲನೇ ಸಬ್ಜೆಕ್ಟ್ ಆಗಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಎಲ್ಲಾ ಹಿರಿಯರನ್ನ ನೀವು ಗೌರವಿಸ್ರಿ. ಯಾಕಂತ ಹೇಳಿದ್ರೆ ಗೌರವ ಇದೆಯಲ್ಲ ನಮ್ಮನ್ನು ಎತ್ತಿ ತೋರಿಸ್ತದೆ ನಾವ್ ಯಾರು ಅಂತ. ನಾವು ಯಾರು ಅಂತ ನಮ್ಮ ಗೌರವ ನಾವು ಮುಂದೆವರೆಗೆ ಕೊಡ್ತೀವಲ್ಲ, ಅದು ನಮ್ಮ ಗೌರವ ಹೆಚ್ಚಾಗುತ್ತೆ. ಸಿಂಗಲ್ ವರ್ಡ್ನಾಗ ಯಾರಿಗೂ ಮಾತಾಡಕ್ ಹೋಗ್ಬೇಡಿ, ಯಾರಿಗೂ ಮಾತಾಡಬೇಡಿ, ಬಹಳ ಪ್ರೀತಿಯಿಂದ ಮಾತಾಡ್ರಿ. ಏನಾಗತೈತೆ ಸರ್, ಜಿ, ಭಯ, ಅಣ್ಣ, ಇದು ನಮ್ಮ ದೇಶದ ಸಂಸ್ಕೃತಿ, ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ. ಆ ದೇಶದ ಸಂಸ್ಕೃತಿ ನಾವು ಬೆಳೆಸ್ಕೊಂಡ್ರಿ, ಎಲ್ಲರ ಜೊತೆ ಸಂಬಂಧಗಳನ್ನ ಪ್ರೀತಿಯಿಂದ ಇಟ್ಕೊಳ್ಳಿ. ಇವತ್ತು ಒಂದು ಹಬ್ಬದ ದಿನಾನೇ. ನಾನು ಸರ್ಕಾರ ಕೂಡ ಈ ನನ್ನ ಮನಪೂರ್ವಕವಾಗಿ ಒಂದು ನಮ್ಮ ಟೀಚರ್ ಹೇಳಿದಂಗ ಒಂದು ಎಲ್ಲಾ ಶಾಲೆಗಳ ಒಂದು ಒಂದ್ ಕಡೆಗೆ ಸೇರಿಸಿ ಒಂದು ಹಬ್ಬದ ವಾತಾವರಣ ಮಾಡೋಣ ಅಂತ ಮುಂದಿನ ದಿನಗಳಲ್ಲಿ ನಾನು ಅನ್ಕೊಂಡಿದ್ದೀನಿ. ನಾನು ಟೀಚರ್ ನೀವು ಹೇಳಿದ ಮಾತು ನನ್ನ ತಲೆಗೆ ಫಿಟ್ ಆಗಿದೆ. ಮುಂದಿನ ದಿನ ನಾನು ಹೈಸ್ಕೂಲ್ ಗ್ರೌಂಡಾಗ ಹಾಕಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ನನ್ನಲ್ಲಿ ಆಸೆ ಐತೆ. ತಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.
ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ರಾಮಕೃಷ್ಣಬ, ಉರ್ದು ಶಾಲೆಯ ಮುಖ್ಯ ಶಿಕ್ಷಕ ಅನಂತಕುಮಾರ್, ವಿಶ್ವಚೇತನ ಸಂಸ್ಥೆಯ ಅಧ್ಯಕ್ಷರು ಆಗಿರುವಂತಹ ಕರಿಬಸಮ್ಮ ಮಾತನಾಡಿದರು. ಸ್ನೇಹಿತರ ಬಳಗದ ಸದಸ್ಯರು ಆದ ಅಬ್ದುಲ್ ಜಬ್ಬಾರ್, ಫಯಾಜ್, ರೈಲ್ವೆ ಇಲಾಖೆ ನೌಕರ ಅಬ್ದುಲ್ ವಾಹಿದ್, ಉರ್ದು ಶಾಲೆ ಶಿಕ್ಷಕರು ಆದ ಪರ್ವೀನ್, ರಮೇಶ್, ರೇಷ್ಮಾ, ತನುಜಾ ಹಾಗೂ ಸಿಬ್ಬಂದಿ ವರ್ಗದವರು, ಪಾಲಕರು, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ನಂತರ ಅಬು ಕಲಾಂ ಉರ್ದು ಶಾಲಾ ಮಕ್ಕಳು ಪಟ್ಟಣದಲ್ಲಿ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ ಜಾಗೃತಿ ಜಾಥಾ ಮೂಡಿಸಿದ್ರು.
ಬಾ ಈ ಕಡೆ ಬಾ, ದ ಸೈಡಿ ಬಾ.
ವಿಜಯ ಋಷಭೇಂದ್ರ.